ನಮಸ್ಕಾರ ವೀಕ್ಷಕರೇ. ಸುಳ್ಳು ದೂರಿನ ಆಧಾರದ ಅಡಿಯಲ್ಲಿ ತನಿಖೆಯನ್ನು ನಡೆಸ್ತಾ ಇರುವಂತಹ ವಿಶೇಷ ತನಿಖಾ ತಂಡ SIT ಸುಳ್ಳು ದೂರಿನ ಸೂತ್ರಧಾರ, ಸೋಕಾಲ್ಡ್ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಆತನ ಸಹೋದರನ ಮನೆಯ ಮೇಲೆ ದಾಳಿಯನ್ನು ಕೈಗೊಂಡಿದೆ. ಈ ದಾಳಿಯ ಸಂದರ್ಭದಲ್ಲಿ ತಿಮರೋಡಿ ಚಿತಾವಣೆಯಿಂದ ಸುಳ್ಳು ದೂರನ್ನು ಕೊಟ್ಟಿದ್ದಂತಹ ಚಿನ್ನಯ್ಯನಿಗೆ ಸೇರಿದಂತಹ ಮೊಬೈಲ್ ತಿಮರೋಡಿಯ ಮನೆಯಲ್ಲಿ ಸಿಕ್ಕಿದೆ. So big twist. ಯಾಕೆ ಬಿಗ್ ಟ್ವಿಸ್ಟ್ ಅಂತ ಹೇಳಿದ್ರೆ, ನೀವು ಗಮನಿಸ್ತಿರ್ಬೋದು, 2 ದಿನಗಳಿಂದ ಕನ್ನಡದ 3 ಯೂಟ್ಯೂಬ್ ಚಾನಲ್ಗಳು ಡಿನೋಟಾಕ್ಸ್, ಸಮೀರ್ MD, Kudla rampage, ಜೊತೆಗೆ ವಾರ್ತಾಭಾರತಿ, ಈ ಚಾನಲ್ಗಳಲ್ಲಿ, ಈ ಯೂಟ್ಯೂಬ್ ಚಾನಲ್ಗಳಲ್ಲಿ ಒಂದು ಸಂದರ್ಶನ ಕ್ಯಾರಿ ಆಗಿದೆ. ಚಿನ್ನಯ್ಯ ಕೊಟ್ಟಿರುವಂತಹ ಸಂದರ್ಶನ. ಈ ಸಂದರ್ಶನ ರೆಕಾರ್ಡ್ ಆಗಿರುವಂಥದ್ದು ಎಲ್ಲಿ ಎನ್ನುವಂಥದ್ದು ಪ್ರಶ್ನೆ. ಆರಂಭದಲ್ಲಿ ಈ ತಿಮರೋಡಿ ಗ್ಯಾಂಗ್ ಮತ್ತು ಅವರ ಬಟ್ಟಂಗಿಗಳು ಯಾರಿದ್ದಾರೆ ಅವರೆಲ್ಲ ಏನು ಹೇಳ್ಕೊಂಡು ತಿರುಗಾಡ್ತಾ ಇದ್ರು ಅಂತ ಹೇಳಿದ್ರೆ, ಚಿನ್ನಯ್ಯನಿಗೂ ನಮಗೂ ಸಂಬಂಧನೇ ಇಲ್ಲ, ಚಿನ್ನಯ್ಯ ಯಾರು ಅಂತಾನೆ ಗೊತ್ತಿಲ್ಲ, ನಾವು ಅವರನ್ನ ಕಾಂಟ್ಯಾಕ್ಟೇ ಮಾಡಿಲ್ಲ ಅಂಥೇಳಿ ಹೇಳ್ಕೊಂಡು ತಿರುಗಾಡ್ತಾ ಇದ್ರು. ಆದರೆ ಒಂದೊಂದೇ ಸತ್ಯಗಳು ತನಿಖೆಯ ಸಂದರ್ಭದಲ್ಲಿ ಒಂದೊಂದಾಗಿ ಬಯಲಾಗ್ತಾ ಇದೆ. ನಾನು ಮೊನ್ನೆ ಸಂದರ್ಶನದ ಬಗ್ಗೆ ವಿಶ್ಲೇಷಣೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಹೇಳಿದ್ದೆ, ಇದೊಂದು ದೊಡ್ಡ ಷಡ್ಯಂತ್ರದ ಭಾಗ ಇದು. ಇದು ಕೇವಲ ಸಂದರ್ಶನ ಅಲ್ಲ, it seems to be a bigger conspiracy ಇದ್ದಂಗಿದೆ ಅದು ಅಂತ ಹೇಳಿ. ಮಾಹಿತಿಗಳ ಪ್ರಕಾರ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೇ ಚಿನ್ನಯ್ಯನನ್ನ 25 ಯೂಟ್ಯೂಬ್ ಚಾನಲ್ನವರು ಇಂಟರ್ವ್ಯೂ ಮಾಡಿದ್ದಾರೆ. 25 ಯೂಟ್ಯೂಬ್ ಚಾನಲ್ನವರು ತಿಮರೋಡಿ ಮನೆಯಲ್ಲೇ ಇಂಟರ್ವ್ಯೂ ಮಾಡಿರುವಂಥದ್ದು. ಈಗ ಕುಡ್ಲಾ ರಾಂಪೇಜ್, ಡಿನೋ ಟಾಕ್ಸ್, ಸಮೀರ್ MD ಕಾಣಿಸ್ಕೊಂಡಿಲ್ಲ. ಆತ ತನ್ನ ಯೂಟ್ಯೂಬ್ ಚಾನಲಲ್ಲಿ ಅದನ್ನು ಅಪ್ಲೋಡ್ ಮಾಡಿಲ್ಲ ಇಂಟರ್ವ್ಯೂವನ್ನು. ಬಟ್ ಆತ ಪ್ರಶ್ನೆ ಕೇಳಿರುವಂಥ ಧ್ವನಿಗಳೆಲ್ಲ ಇದ್ದಾವೆ. ಸಮೀರ್ MD ಮತ್ತು ವಾರ್ತಾಭಾರತಿಯವರು ಕ್ಯಾರಿ ಮಾಡಿದ್ದಾರೆ. ಸೊ ಈ ಇಂಟರ್ವ್ಯೂಗಳೆಲ್ಲ, ಸಂದರ್ಶನಗಳೆಲ್ಲ ಕ್ಯಾರಿ ನಡೆದಿರುವಂಥದ್ದು ಎಲ್ಲಿ ಅಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆಯಲ್ಲಿ. ಸೊ ಷಡ್ಯಂತ್ರ, ಇಂಥದ್ದೊಂದು ಸುಳ್ಳು ದೂರನ್ನು ಕೊಡಬೇಕು, ನೀನು ಇಂಥದ್ದೊಂದು ಸ್ಟೇಟ್ಮೆಂಟನ್ನು ಕೊಡಬೇಕು, ಇಂತಹ ದೂರನ್ನು ಕೊಡಬೇಕು, ಇಂಥ ಆರೋಪಗಳನ್ನು ಹೊರಿಸ್ಬೇಕು ಅಂಥೇಳಿ ಚಿನ್ನಯ್ಯನಿಗೆ ಟ್ರೈನಿಂಗ್ ಕೊಟ್ಟಿದ್ದು ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆಯಲ್ಲಿ. ಅಂದರೆ ಒಂಥರ ಆ ಸ್ಲೀಪರ್ ಸೆಲ್ಲುಗಳು ಅಂತ ಇರ್ತವೆ ಅಂತ ಇಟ್ಕೊಳ್ಳಿ. ಈಗ ಭಯೋತ್ಪಾದಕ ಕೃತ್ಯಗಳ ಸಂದರ್ಭದಲ್ಲಿ ಟ್ರೈನಿಂಗ್ ಕ್ಯಾಂಪ್ಗಳಂತ ಇರ್ತವೆ. ಟ್ರೈನಿಂಗ್ ಕ್ಯಾಂಪ್, ತರಬೇತಿ ಶಿಬಿರಗಳು. ಈಗ ಸರ್ಜಿಕಲ್ ಸ್ಟ್ರೈಕ್ ಆಯ್ತಲ್ಲ, ತರಬೇತಿ ಯಾವ ಥರ ದಾಳಿ ಮಾಡಬೇಕು, ಅವರನ್ನ ಮಾನಸಿಕವಾಗಿ ಸಿದ್ಧಪಡಿಸುವಂಥದ್ದು. ಸೊ ಅಂತಹ ಟ್ರೈನಿಂಗ್ ಕ್ಯಾಂಪ್ ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆ. ಸುಳ್ಳು ದೂರನ್ನು ಕೊಡ್ಲಿಕ್ಕೂ ಕೂಡ ಧೈರ್ಯ ಬೇಕಲ್ಲ. ಅದು ಎಂಥ ಅಲಿಗೇಷನ್ಸು, ಮರಣದಂಡನೆ, ಜೀವಾವಧಿ ಶಿಕ್ಷೆ ಆಗಬಹುದಾದಂಥ ಅಲಿಗೇಷನ್ಸು. ಅಂತಹ ಸುಳ್ಳು ದೂರನ್ನು, ಇಲ್ಲದಂತಹ ಕೃತ್ಯಗಳನ್ನು ಇದೆ ಅಂತೇಳಿ ಸುಳ್ಳು ದೂರನ್ನು ಕೊಡ್ಲಿಕ್ಕೂ ಕೂಡ ಧೈರ್ಯ ಬೇಕಲ್ಲ, ಟ್ರೈನಿಂಗ್ ಬೇಕು ಅದಕ್ಕೆ, ಮಾನಸಿಕವಾಗಿ ಸಿದ್ಧಪಡಿಸ್ಬೇಕಲ್ಲ. ಸೊ ಆ ಟ್ರೈನಿಂಗ್ ಕ್ಯಾಂಪ್ ಯಾವುದು ಅಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಆತನ ಸಹೋದರ ಮೋಹನ್ ಕುಮಾರ್ ಶೆಟ್ಟಿಯ ಮನೆ. ಸೊ ತಿಮರೋಡಿಯ ಮನೆಯಲ್ಲಿ ಚಿನ್ನಯ್ಯನ ಮೊಬೈಲ್ ಸಿಕ್ಕಿದೆ. ಇಲ್ಲಿ ತುಂಬ ವಿಚಿತ್ರ ಅನಿಸ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ನಾನು ಮೊನ್ನೆ ಕೂಡ ಈ ಸಂದರ್ಶನದ ಬಗ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ಒಂದು ಅಂಶವನ್ನು ಹೇಳಿದ್ದೆ. ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ನ ಅಡಿಯಲ್ಲಿ, ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ 2018ರ ಅಡಿಯಲ್ಲಿ ಸಾಕ್ಷಿದಾರನ ಮಾಹಿತಿಗಳನ್ನು ಅಥವಾ ಸಾಕ್ಷಿದಾರನ ಚಹರೆಯನ್ನು, ಆತನ ಮುಖವನ್ನು ಕಾಣಿಸಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಆತನಿಗೆ ಮಾಸ್ಕ್ ಹಾಕಲಾಗಿತ್ತು. ದಕ್ಷಿಣ ಕನ್ನಡದ SP ಕಚೇರಿಗೆ ಮೊಟ್ಟ ಮೊದಲ ಬಾರಿಗೆ ಸುದ್ದಿ ಆಗಿದ್ದು ಅಲ್ಲಿಂದ. ದಕ್ಷಿಣ ಕನ್ನಡದ SP ಕಚೇರಿಗೆ ಒಬ್ಬ ಮಾಸ್ಕ್ಧಾರಿ ವ್ಯಕ್ತಿ ಬಂದಿದ್ದಾನೆ, ಆತ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗಿರುವಂಥ ಅನಾಚಾರಗಳ ವಿರುದ್ಧ ದೂರು ಕೊಡಲಿಕ್ಕೆ ಬಂದಿದ್ದಾನೆ ಅಂತೇಳಿ ಸುದ್ದಿ ಹಬ್ಬಿದ್ದು ಅಲ್ಲಿಂದ ಶುರುವಾಗಿದ್ದು. ದಕ್ಷಿಣ ಕನ್ನಡದ SP ಕಚೇರಿಗೆ ಬರುವಂತಹ ಸಂದರ್ಭದಲ್ಲೂ ಕೂಡ ಆತ ಮಾಸ್ಕ್ ಹಾಕಿದ್ದ, ಆತನ ಮಾಸ್ಕ್ ಅನ್ನ ತೆಗೆದಿರಲಿಲ್ಲ. ವಕೀಲರ ತಂಡದ ಜೊತೆಗೆ ಆತ ಬಂದಾಗ ಮಾಸ್ಕ್ ಅನ್ನ ತೆಗೆದಿರಲಿಲ್ಲ. ಅದಾದ ಬಳಿಕ ದಕ್ಷಿಣ ಕನ್ನಡದ SP ಕಚೇರಿಯಿಂದ ಸೂಚನೆ ಬಂತು ಈತನಿಗೆ, ನೀವು ಇಲ್ಲಿ ದೂರು ಕೊಟ್ಟರೆ ಆಗಲ್ಲ, ಹೋಗಿ ನಿಮ್ಮ ವ್ಯಾಪ್ತಿಯ ಠಾಣೆ ಅಂದ್ರೆ ಧರ್ಮಸ್ಥಳ ಠಾಣೆಯಲ್ಲಿ ದೂರು ಕೊಡಿ, ಅಲ್ಲಿ FIR ಆಗುತ್ತೆ ಅಂತ ಹೇಳಿ. ಅಲ್ಲಿಗೆ ಹೋಗಿ ದೂರು ಕೊಟ್ಟಾಗಲೂ ಕೂಡ ಈತ ಮಾಸ್ಕನ್ನೇ ಹಾಕಿದ್ದ, ಮಾಸ್ಕ್ ತೆಗೆದಿರಲಿಲ್ಲ. ನ್ಯಾಯಾಧೀಶರ ಎದುರುಗಡೆ ದೂರನ್ನ ದಾಖಲಿಸಲಿಕ್ಕೆ ಕೋರ್ಟಿಗೆ ಹೋದಂತಹ ಸಂದರ್ಭ, ಹೇಳಿಕೆಯನ್ನು ದಾಖಲಿಸಲಿಕ್ಕೆ ಕೋರ್ಟಿಗೆ ಹೋದಂತಹ ಸಂದರ್ಭದಲ್ಲೂ ಮಾಸ್ಕನ್ನೇ ಹಾಕಿದ್ದ, ಮಾಸ್ಕ್ ತೆಗೆದಿರಲಿಲ್ಲ. SIT ಅವರು ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವ ದಿನವೂ ಕೂಡ ಮಾಸ್ಕನ್ನು ಹಾಕಿದ್ದ, ಮಾಸ್ಕ್ ತೆಗೆದಿರಲಿಲ್ಲ. ಸ್ಥಳ ಮಹಜರಿಗಿಂತ ಮುಂಚೆ SIT ರಚನೆಯಾದ ಬಳಿಕ ಸತತ 2 ದಿನ ಆತನನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಆ ಸಂದರ್ಭದಲ್ಲೂ ಕೂಡ SIT ವಿಚಾರಣೆಗೆ ಹಾಜರಾದಂತಹ ಸಂದರ್ಭದಲ್ಲೂ ಕೂಡ ಈತ ಮಾಸ್ಕನ್ನು ತೆಗೆದಿರಲಿಲ್ಲ, ಮಾಸ್ಕನ್ನು ಹಾಕಿದ್ದ. ಸ್ಥಳ ಮಹಜರಿನ ಸಂದರ್ಭದಲ್ಲೂ ಕೂಡ ಮಾಸ್ಕನ್ನು ಹಾಕಿದ್ದ. ಭೂಮಿ ಅಗೆಯುವಂತಹ ಸಂದರ್ಭದಲ್ಲೂ ಕೂಡ 17 ಜಾಗಗಳಲ್ಲಿ ಏನು ಭೂಮಿಯನ್ನು ಅಗೆಯಲಾಯಿತು ಹೆಣ ಸಿಗತ್ತೆ ಅಂತೇಳಿ, ಆ 17 ಜಾಗಗಳಲ್ಲಿ ಭೂಮಿಯನ್ನು ಅಗೆಯುವಂತಹ ಸಂದರ್ಭದಲ್ಲೂ ಕೂಡ ಈತ ಮಾಸ್ಕನ್ನೇ ಹಾಕಿದ್ದ. ಎಲ್ಲೂ ಕೂಡ ಮಾಸ್ಕನ್ನೇ ತೆಗೆದಿರಲಿಲ್ಲ ಫ್ರಮ್ the day beginning. Dakshina ಕನ್ನಡದ SP ಕಚೇರಿಗೆ ಇಂಥದ್ದೊಬ್ಬ ದೂರುದಾರ ಹೋಗಿ ದೂರನ್ನ ಕೊಡ್ತಾ ಇದ್ದಾನೆ, ಅಲ್ಲಿಂದ ಶುರುವಾಗಿದ್ದಿದ್ದು, ಅಲ್ಲಿಂದ ಶುರುವಾಗಿದ್ದು. ಅಲ್ಲಿಂದ ಮಾಸ್ಕನ್ನೇ ತೆಗೆದಿರಲಿಲ್ಲ, ಮಾಸ್ಕನ್ನೇ ತೆಗೆದಿರಲಿಲ್ಲ. ಆದರೆ ಕನ್ನಡ ಪ್ಲಾನೆಟ್, ದಿನೇಶ್ ಕುಮಾರ್ ದಿನೋ ಅವರ ದಿನೋಟಾಕ್ಸ್, ವಾರ್ತಾಭಾರತಿ, ಕುಡ್ಲಾ ರ್ಯಾಂಪೇಜ್ನಲ್ಲಿ ಪ್ರಕಟವಾದಂತಹ ಸಂದರ್ಶನ, ಆ ಸಂದರ್ಶನ ಆಗಿರುವಂಥದ್ದು ಯಾವಾಗ? ದಕ್ಷಿಣ ಕನ್ನಡ ಎಸ್ಪಿಗೆ ದೂರು ಕೊಡುವುದಕ್ಕಿಂತ ಮುಂಚೆ. ಯಾವ್ದು? ಜೂನಲ್ಲಿ ಆಗಿರುವಂತಹ ಸಂದರ್ಶನ. ದಕ್ಷಿಣ ಕನ್ನಡ ಎಸ್ಪಿಗೆ ದೂರು ಕೊಡುವುದಕ್ಕಿಂತ ಮುಂಚೆ ಆಗಿರುವಂತಹ ಸಂದರ್ಶನ. ಆ ಸಂದರ್ಶನದಲ್ಲಿ ಆತ ಮಾಸ್ಕನ್ನೇ ಹಾಕಿಲ್ಲ, ಮಾಸ್ಕನ್ನೇ ಹಾಕಿಲ್ಲ. ಮಾಹಿತಿಗಳ ಪ್ರಕಾರ 25 ಯೂಟ್ಯೂಬ್ ಚಾನಲ್ಗಳಿಗೆ ತಿಮರೋಡಿ ಮನೆಯಲ್ಲಿ ಈ ಸಂದರ್ಶನವನ್ನ ಕೊಡಲಾಗಿತ್ತು. ಈ ಯೂಟ್ಯೂಬ್ ಚಾನಲ್ನವ್ರು ಯಾರು ಸಂದರ್ಶನವನ್ನ ಮಾಡಿದ್ದಾರೆ, ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇಲ್ಲ, ನಾವು SP ಕಚೇರಿಗೆ ದೂರನ್ನು ಕೊಡುವುದಕ್ಕಿಂತ ಮುಂಚೆ ಸಂದರ್ಶನ ಮಾಡಿದ್ದೀವಿ, ಹೀಗಾಗಿ ನಾವು ಮಾಸ್ಕನ್ನು ಹಾಕಿರಲಿಲ್ಲ ಎನ್ನುವಂಥದ್ದು ಅವ್ರು ಕೊಡ್ತಾ ಇರುವಂತಹ ಸ್ಪಷ್ಟನೆ. ಬಟ್ ಆ ಸ್ಪಷ್ಟನೆಯನ್ನ ನಂಬುವ ಅವಶ್ಯಕತೆಯೇ ಇಲ್ಲ. ಅದು ನನ್ನ ಪ್ರಕಾರ ಅದು ಫೇಕ್, ಸುಳ್ಳು ಅದು. ಕಾರಣ ಏನು ಅಂತ ಹೇಳಿದ್ರೆ, ಬರೋಬ್ಬರಿ 2 ತಿಂಗಳು ಮಾಹಿತಿಗಳ ಪ್ರಕಾರ ಈ ಚಿನ್ನಯ್ಯ ಇದ್ದಿದ್ದೇ ಮಹೇಶ್ ತಿಮರೋಡಿ ಮನೆಯಲ್ಲಿ. ಮಹೇಶ್ ತಿಮರೋಡಿ ಮನೆಯಲ್ಲಿ ಈತ ಓಡಾಟ ಮಾಡ್ತಾ ಇದ್ದಿದ್ದೇ ಮಹೇಶ್ ತಿಮರೋಡಿ ಮನೆಯಿಂದ. ಸುಮ್ಮನೆ ವಕೀಲರು ಬಂದ್ರು ಅವನ ಜೊತೆ, ವಕೀಲರ ಜೊತೆ ಬಂದ. ಎಲ್ಲಿಂದ ಬಂದ? ಬಂದಾದ ಬಳಿಕ ಎಲ್ಲ ಕೆಲಸ ಮುಗ್ದಾದ ಬಳಿಕ ಎಲ್ಲಿಗೆ ಹೋದ? ಯಾರ ಮನೆಗೆ ಹೋದ? ಅದು ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆಗೆ ಹೋಗಿತ್ತು. ಸೊ ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆ ಈ ಷಡ್ಯಂತ್ರಗಳ ಫ್ಯಾಕ್ಟರಿ, ಕಾರಸ್ಥಾನ, ಸ್ಲೀಪರ್ ಸೆಲ್ ಅದು. ಆರಂಭದಲ್ಲೇ ಹೇಳದೆ, ಈ ಭಯೋತ್ಪಾದಕ ಕೃತ್ಯಗಳನ್ನು ನಡೆಸುವಂತಹ ಸಂಘಟನೆಗಳು ತಮ್ಮ ಕೃತ್ಯಗಳಿಗೆ ಬಳಸಿಕೊಳ್ಳುವಂತಹ ಘಾತುಕರು ಯಾರಿದ್ದಾರೆ ಅವರಿಗೆ ಟ್ರೈನಿಂಗ್ ಕ್ಯಾಂಪನ್ನು ಮಾಡ್ತಾವಲ್ಲ, ಅದೇ ಥರದ ಟ್ರೈನಿಂಗ್ ಕ್ಯಾಂಪ್ ಆಗಿರುವಂಥದ್ದು ಇಲ್ಲಿ. Same training camp. 2 ತಿಂಗಳು ವಿಟ್ನೆಸ್ ಪ್ರೊಟೆಕ್ಷನ್. ಸಿಂಪಲ್ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಸಿಂಪಲ್ ಪ್ರಶ್ನೆ, 25 ಯೂಟ್ಯೂಬ್ ಚಾನಲ್ಗಳಿಗೆ, ಅದರಲ್ಲಿ ಈಗ ಆಲ್ರೆಡಿ ಪ್ರಸಾರ ಆಗಿರುವಂಥದ್ದು ಕೆಲವಿದಾವೆ, ಇನ್ನೂ ಬಾಕಿ ಇದಾವೆ ಕೆಲವು ಪ್ರಸಾರ ಆಗಬೇಕಾಗಿರುವಂಥದ್ದು, ಅಪ್ಲೋಡ್ ಆಗಬೇಕಾಗಿರುವಂಥದ್ದು. ಇಷ್ಟು ಚಾನಲ್ಗಳಿಗೆ ಮಾಸ್ಕ್ ತೆಗೆಯದೆ ದಕ್ಷಿಣ ಕನ್ನಡ ಎಸ್ಪಿಗೆ ದೂರು ಕೊಡುವುದಕ್ಕಿಂತಲೂ ಮುಂಚೆ ಮಾಸ್ಕ್ ತೆಗೆಯದೆ ಸಂದರ್ಶನವನ್ನ ಕೊಟ್ಟಂತಹ ಈ ಚಿನ್ನಯ್ಯನಿಗೆ ಆಗ ಪ್ರಾಣಭಯ ಇರಲಿಲ್ವಾ? ಆಗ ಪ್ರಾಣಭಯ ಇರಲಿಲ್ವಾ? ಯಾಕಾಗ ಮಾಸ್ಕನ್ನು ಹಾಕಿ ಇಂಡಿಯಾ ಟುಡೇಗೆ ಇಂಟರ್ವ್ಯೂ ಕೊಟ್ಟಾಗ ಮಾಸ್ಕನ್ನು ಹಾಕಿದಾನೆ ಆತ. ಡಿಗ್ಗಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗಿ ಹೆಣ ಹುಡುಕಾಟ ಶುರುವಾದ ಮೇಲೆ ಇಂಡಿಯಾ ಟುಡೇಗೂ ಒಂದು ಇಂಟರ್ವ್ಯೂ ಕೊಡ್ತಾನೆ, ಅದರಲ್ಲಿ ಮಾಸ್ಕ್ ಹಾಕಿದ್ದಾನೆ. The news minute ಎನ್ನುವಂಥ ಇಂಗ್ಲಿಷ್ ವೆಬ್ಸೈಟ್ನ ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಾನೆ, ಅಲ್ಲಿ ಮಾಸ್ಕ್ ಹಾಕಿದ್ದಾನೆ. ಬಟ್ ಇವರಿಗೆ ಮಾಸ್ಕ್ ಹಾಕಿಲ್ಲ. ಇವ್ರು ಏನು ಹೇಳ್ತಿದ್ದಾರೆ, ಆಗ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮೇ ಅಪ್ಲೈ ಮಾಡಿರಲಿಲ್ಲ ಹಾಗಾಗಿ ಅಂತ ಹೇಳಿ. ಸುಳ್ಳು, ಹಸಿ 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 ಸುಳ್ಳು. ಇದು ಒಂದ ಈ FIR ದಾಖಲಾದ ಮೇಲೆ ತಿಮರೋಡಿ ಹೇಳಿದಂತಹ ಜಾಗದಲ್ಲಿ ನಡೆಸಲಾಗಿರುವಂಥ ಇಂಟರ್ವ್ಯೂ, ತಿಮರೋಡಿ ಹೇಳಿರುವಂತಹ ಜಾಗದಲ್ಲಿ ನಡೆಸಿರುವಂಥ ಇಂಟರ್ವ್ಯೂ ಇವೆಲ್ಲ. ಆಮೇಲೆ ನೀವು ಆ ಇಂಟರ್ವ್ಯೂಗಳನ್ನು ಗಮನಿಸಿದ್ರೆ, ಆ ಇಂಟರ್ವ್ಯೂಗಳ ಕ್ವಶನ್ಗಳ ಫಾರ್ಮ್ಯಾಟನ್ನು ನೀವು ಗಮನಿಸ್ತಾ ಇದ್ರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತೆ ಹೆವಿ ಎಡಿಟಿಂಗ್ ಆಗಿದೆ, ಹೆವಿ ಎಡಿಟಿಂಗ್ ಆಗಿದೆ ವಿಡಿಯೋಗಳು, ಹೆವಿ ಎಡಿಟಿಂಗ್, ಅದು ಪಕ್ಕ ಗೊತ್ತಾಗುತ್ತೆ. ಯಾಕೆ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮನ್ನು ಯಾಕೆ ತಂದ್ರೆ ಹಾಗಾದರೆ? SP ಕಚೇರಿಗೆ ದೂರು ಕೊಡುವುದಕ್ಕಿಂತಲೂ ಮುಂಚೆ ಚಿನ್ನಯ್ಯ ಇಷ್ಟು ಚಾನಲ್ಗಳಿಗೆ ಇಂಟರ್ವ್ಯೂ ಕೊಟ್ಟಿದ್ದಾನೆ ಎನ್ನುವುದಾದರೆ, ಅದು ಕೂಡ ಸೆನ್ಸೇಷನಲ್ ಇಂಟರ್ವ್ಯೂ, ಸಂದರ್ಶನ, ಅದೇನು ಸಣ್ಣ ಸಂದರ್ಶನ ಅಲ್ಲ. ಈ ರಾಜ್ಯಾದ್ಯಂತ ನೋಡಿ, ಇಡೀ ರಾಜ್ಯದ ವ್ಯವಸ್ಥೆಯನ್ನೇ ಬುಗುರಿ ಆಡಿಸ್ದಂಗೆ ಆಡಿಸಿದ್ರು, ಪೊಲೀಸರನ್ನ ಬುಗುರಿ ಆಡಿಸ್ದಂಗೆ ಆಡಿಸಿದ್ರು, ನ್ಯಾಯಾಧೀಶರು ನ್ಯಾಯಾಲಯವನ್ನು ಬುಗುರಿ ಆಡಿಸ್ದಂಗೆ ಆಡಿಸಿದ್ರು. ಪಾಪ ಅಹಿಂದ ಸಿದ್ದರಾಮಯ್ಯನವರನ್ನ ಕಿರು ಬೆರಳಲ್ಲಿ ಆಡಿಸಿದ್ರು, ಕಿರು ಬೆರಳಲ್ಲಿ ಅಹಿಂದ ಸಿದ್ದರಾಮಯ್ಯ, ಪರಮೇಶ್ವರ್ನ ಕಿರು ಬೆರಳಲ್ಲಿ ಆಡಿಸಿದ್ರು, ಪೊಲೀಸ್ ಇಲಾಖೆಯನ್ನ ಕಿರು ಬೆರಳಲ್ಲಿ ಆಡಿಸಿದಂತಹ ಇಶ್ಯೂ ಇದು. ಅಂಥದ್ರಲ್ಲಿ ದಕ್ಷಿಣ ಕನ್ನಡ SP ಕಚೇರಿಗೆ ದೂರು ಕೊಡುವುದಕ್ಕಿಂತ ಮುಂಚೆ ಸಂದರ್ಶನವನ್ನ ವಿದೌಟ್ ಮಾಸ್ಕ್ ಮಾಡಿದ್ದಾರೆ ಯೂಟ್ಯೂಬ್ ಚಾನೆಲ್ನವರು ಅನ್ನೋದಾದ್ರೆ, ಅದನ್ನು ಯಾಕೆ ಕ್ಯಾರಿ ಮಾಡಲಿಲ್ಲ ಹಾಗಾದ್ರೆ? ಈಗ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಜೊತೆಗೆ ನಾನು ಕೂಡ ಫೀಲ್ಡಲ್ಲಿ ಕೆಲಸ ಮಾಡಿದವನು, 10-15 ವರ್ಷ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಕೆಲಸ ಮಾಡಿದಂಥವನು. ಒಂದು ಸಂದರ್ಶನ ಅದು ಇಷ್ಟು ಸೆನ್ಸೇಷನಲ್ ಇದ್ದಂತಹ ಸಂದರ್ಭದಲ್ಲಿ ಯಾವ ಮೀಡಿಯಾದವರು ಕೂಡ ಅದನ್ನು ಕೂತ್ಕೊಂಡು ನಾಳೆ ನೋಡೋಣ ಆಚೆ ನೋಡೋಣ ಅಂಥೇಳಿ ಯಾರು ಕಾಯಲ್ಲ. ಸಂದರ್ಶನ ಬಂತಾದ ತಕ್ಷಣ ಏರ್ ಮಾಡಿಬಿಡ್ತಾರೆ, ಪಬ್ಲಿಷ್ ಮಾಡ್ತಾರೆ, because ಅದು ಸುದ್ದಿ ಅಂಥೇಳಿ. ಅಂಥದ್ರಲ್ಲಿ ದಕ್ಷಿಣ ಕನ್ನಡ SP ಕಚೇರಿಗೆ ದೂರು ಕೊಡುವುದಕ್ಕಿಂತಲೂ ಮುಂಚೆ ನಡೆದಿದೆ ಎನ್ನಲಾಗಿರುವಂತಹ ಸಂದರ್ಶನವನ್ನ ಕ್ಯಾರಿ ಮಾಡುವುದಕ್ಕೆ ಇವರಿಗೆ ಆದಂತಹ ಅಡ್ಡಿ ಆತಂಕಗಳು ಏನು?
ಏನು ಆಯ್ತು, ಅವನ ಮಾಸ್ಕ್ ಮುಖವಾಡ ಹಾಕದೆ ಸಂದರ್ಶನ ಕೊಟ್ಟ. ಎಡಿಟಿಂಗ್ ಅಲ್ಲಿ ಆಪ್ಷನ್ಸ್ ಇತ್ತಲ್ಲ, ಕಂಪ್ಲೀಟ್ ಬ್ಲರ್ರೇ ಮಾಡ್ಬೋದಿತ್ತ ಆತನನ್ನ, ಕಂಪ್ಲೀಟ್ ಬ್ಲರ್ ಮಾಡ್ಬೋದಿತ್ತ ಆತನನ್ನ, ಮುಖ ಬ್ಲರ್ ಮಾಡಿ, ಕಂಪ್ಲೀಟ್ ಮುಖ ಬ್ಲರ್ ಮಾಡಿ ಸಂದರ್ಶನ ಕ್ಯಾರಿ ಮಾಡ್ಲಿಕ್ಕೆ ಅವಕಾಶ ಇತ್ತಲ್ಲ, ಯಾಕೆ ಕ್ಯಾರಿ ಮಾಡಲಿಲ್ಲ? ಇಂತಹ ಅತ್ಯಂತ ಸೆನ್ಸೇಷನಲ್ ಇಂಟರ್ವ್ಯೂವನ್ನ ಯಾಕೆ ಕ್ಯಾರಿ ಮಾಡಲಿಲ್ಲ ಯಾರು? ಏನಿತ್ತು ಹಕೀಕತ್ತು, ಉದ್ದೇಶ ಏನಿತ್ತು, ಯಾವ ಲಾಭ ಲೆಕ್ಕಾಚಾರಗಳಿದ್ವು, ಯಾವ ಷಡ್ಯಂತ್ರದ ಲೆಕ್ಕಾಚಾರ ಇತ್ತು? ಎಂಥ ತಮಾಷೆ ನೋಡಿ. ಅದಾದ್ಮೇಲೆ ವಿಟ್ನೆಸ್ ಪ್ರೊಟೆಕ್ಷನ್ ಅಡಿಯಲ್ಲಿ ತಂದ್ಬಿಡ್ತಾರೆ. ಯಾಕಂದ್ರೆ ಆತನನ್ನ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ನ ಅಡಿಯಲ್ಲಿ ತಂದಿದ್ದೇನಕ್ಕೆ ಅಂತ ಹೇಳಿದ್ರೆ 2-3 ಪ್ರಮುಖ ಕಾರಣ. ಒಂದು, ಇವನು ಸುಳ್ಳು ಹೇಳ್ಬಿಟ್ರೆ ಅರೆಸ್ಟ್ ಮಾಡಿಬಿಡ್ತಾರೆ ಅಂತೇಳಿ ಭಯ ಆಯ್ತು. ಯಾರಿಗೆ? ಈತನನ್ನ ದಾಳವಾಗಿ ಬಳಸಿಕೊಂಡಂತಹ ತಿಮರೋಡಿ ಗ್ಯಾಂಗಿಗೆ. ಎರಡನೆಯದ್ದು, ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ನ ಅಡಿಯಲ್ಲಿ ಆತನ ಪರಿಚಯವನ್ನ ಬಹಿರಂಗಪಡಿಸುವಂತಿರಲಿಲ್ಲ. ಈವನ್ FIR ಅಲ್ಲಿ ಮಾರ್ಕ್ ಮಾಡಲಾಗಿದೆ. ಅವನ FIR ಸಿಗಲ್ಲ. ನೀವು ಧರ್ಮಸ್ಥಳ ಈ FIR ಅನ್ನ, ನೀವು FIR number ಇದ್ರೆ, FIR ದಾಖಲಾದಂಥ ವರ್ಷ ಇದ್ರೆ ನೀವು ಆನ್ಲೈನಲ್ಲಿ FIR ಅನ್ನ ಡೌನ್ಲೋಡ್ ಮಾಡ್ಕೋಬೋದು. ಆಫ್ಟರ್ 24 ಅವರ್ಸ್, 24 ಗಂಟೆಯ ಬಳಿಕ ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿದೆ. ಅದು ಪಬ್ಲಿಕ್ ಡೊಮೈನಲ್ಲಿ ಇರುತ್ತೆ. ಇಲ್ಲ, ಧರ್ಮಸ್ಥಳ ಠಾಣೆಯಲ್ಲಿ ನಿಮಗೆ ಸಿಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಇವನು ವಿಟ್ನೆಸ್ ಪ್ರೊಟೆಕ್ಷನ್ ಅಡಿಯಲ್ಲಿ ಬಂದಲ್ಲ ಇವನನ್ನ ಈ ತಿಮರೋಡಿ ಗ್ಯಾಂಗ್ ಆ ವಿಟ್ನೆಸ್ ಪ್ರೊಟೆಕ್ಷನ್ ಅಡಿಯಲ್ಲಿ ತಡ್ತು. ಯಾಕೆ ಅಂತ ಹೇಳಿದ್ರೆ, ಇವನ ನಿಜ ಬಣ್ಣ ಬಯಲಾಗುತ್ತೆ ಅಂತ ಹೇಳಿ, ಇವನು ಎಲ್ಲಿ, ಅವನು ಯಾರೀತ ಅಂತೇಳಿ ಗೊತ್ತಾಗುತ್ತೆ ಅಂತೇಳಿ. ಯಾರೀತ ಅಂತೇಳಿ ಗೊತ್ತಾದಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾರೆ? ಸಹಜವಾಗಿಯೇ ಮಾಧ್ಯಮದವರು ಆತನ ಹಿನ್ನೆಲೆಯನ್ನ ಚೆಕ್ ಮಾಡ್ತಾ ಹೋಗ್ತಾರೆ. ಯಾರೀತ, ಈತ ಯಾಕೆ ಬಂದ, ಈಗ ಏನಿರ್ಬೋದು ಲೆಕ್ಕಾಚಾರ, ಹೌದಾ ಇಲ್ವಾ, ಈತ ಹೇಳ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ನಿಜ, ಅವೆಲ್ಲವೂ ಮುಚ್ಚಬೇಕಿತ್ತು ಇವರಿಗೆ. ಯಾರಿಗೆ? ಇವನನ್ನ ಕರ್ಕ ಬಂದಂತಹ ಸೂತ್ರಧಾರಿಗಳಿಗೆ, ಷಡ್ಯಂತ್ರ ಮಾಡಿದಂಥವರಿಗೆ, ಪಿತೂರಿ. ಹಾಗಾಗಿ ಅದನ್ನು ಅವನನ್ನು ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅಡಿಯಲ್ಲಿ ಬಂದು ನಾಟಕ ಮಾಡಿದ್ರು ಇವರು, ನಾಟಕ ಮಾಡಿದ್ರು. ಸೊ ನಾನು ಆರಂಭದಲ್ಲೇ ಹೇಳದೆ, ಅವತ್ತೇ ಹೇಳದೆ, ಈ ಸಂದರ್ಶನ ಏನಿದೆ ಇದು ಪ್ರೀ ಪ್ಲಾನ್ಡ್ ಸಂದರ್ಶನ, ಇದು ಸ್ಕ್ರಿಪ್ಟೆಡ್ ಸಂದರ್ಶನ, ಇದನ್ನ ತಿಮರೋಡಿಯ ಸೂಚನೆಯ ಮೇರೆಗೆ ಮಾಡಲಾಗಿರುವಂತಹ ಸಂದರ್ಶನ. ಈಗ ಆ ಸಂದರ್ಶನವನ್ನ ಪಬ್ಲಿಷ್ ಮಾಡದಂತಹ ಪುಣ್ಯಾತ್ಮರು ಯಾರೆಲ್ಲ ತಮ್ಮ ಪಾಡಿಗೆ ತಾವು ಡಿಸ್ಕ್ಲೈಮರ್ ಅನ್ನ ಕೊಡ್ತಾ ಇದ್ದಾರೆ, they should say or they should clear. ಇಂಥದ್ದೊಂದು ಸೆನ್ಸೇಷನ್ ಅಲ್ಲೂ ಕೂಡ ದಣಿಗಳು ಒಂದು ಇಂಟರ್ವ್ಯೂನಲ್ಲಿ ಹರ್ಷೇಂದ್ರ ಜೈನ್ ಹೆಸರು ಹೇಳ್ತಾನೆ ಅವನು. ಕುಡ್ಲಾ ರಾಂಪೇಜ್ನ ಇಂಟರ್ವ್ಯೂನಲ್ಲಿ ಹರ್ಷೇಂದ್ರ ಜೈನ್ ಹೆಸರನ್ನ ಹೇಳಿದಾನೆ, ಹರ್ಷೇಂದ್ರ ಜೈನ್ ಹೆಸರನ್ನ ಹೇಳಿದಾನೆ. ಅಂತಹ ಸೆನ್ಸೇಷನಲ್ ಇಂಟರ್ವ್ಯೂ ಒಂದನ್ನ ಪಬ್ಲಿಷ್ ಮಾಡುವುದಕ್ಕೆ ಇವರನ್ನ ತಡೆದವರು ಯಾರು? ಅಥವಾ ಏನೂ ಸಿಗಲ್ಲ ಎನ್ನುವಂತಹ ವಿಚಾರ ಇವರಿಗೆ ಮೊದಲೇ ಏನಾದರೂ ಗೊತ್ತಿತ್ತಾ? ಏನಾದರೂ ಗೊತ್ತಿತ್ತಾ? ಅಥವಾ SIT ತನಿಖೆಯ ಆರಂಭಕ್ಕೂ ಮೊದಲು ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ಥರದ್ದೊಂದು ಇಂಟರ್ವ್ಯೂವನ್ನು ಪಬ್ಲಿಷ್ ಮಾಡಿ ಅನ್ನೆಸೆಸರಿ ಒತ್ತಡವನ್ನು, ಗೊಂದಲವನ್ನು ಸೃಷ್ಟಿ ಮಾಡುವಂತಹ ಪಿತೂರಿಯಲ್ಲಿ ಇವರೆಲ್ಲ ಪಾಲ್ಗೊಂಡಿದ್ರ? ಇರುವಂತಹ ಪ್ರಶ್ನೆ. ಮಾಹಿತಿಗಳ ಪ್ರಕಾರ ತಿಮ್ರೋಡಿಯ ಮನೆಯಲ್ಲೇ ಇರ್ತಾ ಇದ್ನಂತೆ ಅವನು ಚಿನ್ನಯ್ಯ. ಅವನು ಬೆಳಿಗ್ಗೆ ಬರೋದು, ಇವಾಗ ಹೋಗೋದು, ತಿಮರೋಡಿ ಮನೆಗೆ ಹೋಗೋದು, ಇಷ್ಟೇ. ತಿಮ್ರೋಡಿಯ ಮನೆಯಲ್ಲೇ ಇರ್ತಾ ಇದ್ದ. ತಿಮರೋಡಿ ಮನೆಯಲ್ಲೇ ಆತನ ಈಗ ಮೊಬೈಲ್ ಸಿಕ್ಕಿದೆ ನೋಡಿ. ನಿನ್ನೆ ಇವನು ಆ ಜಯಂತ್ TN ಎನ್ನುವಂಥವನು ಆತ ಹೇಳಿದಾನೆ, ಇಲ್ಲ ತಿಮರೋಡಿ ಮನೆಯಲ್ಲಿ ಇರ್ತಾ ಇದ್ದ ಚಿನ್ನಯ್ಯ ಅಂತೇಳಿ. ಚಿನ್ನಯ್ಯನಿಗೆ ಏನು ಕೆಲಸ ತಿಮರೋಡಿ ಮನೆಯಲ್ಲಿ? ಕರ್ಕ ಬಂದಿದ್ದು ಇಬ್ಬರು ಲಾಯರ್ಗಳು, ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ. ಓಕೆ, ಲಾಯರ್ಗಳ ಜೊತೆ ಇದ್ದ. ಯಾಕೆ ತಿಮರೋಡಿ ಮನೆಗೆ ಯಾಕೆ ಹೋಗ್ತೆ? ಅಲ್ಲೇ ಯಾಕೆ ಇರ್ತಿದ್ದ ಅವನು? ಯಾಕೆ ಇರ್ತಿದ್ದ? ಕರ್ಕ ಬಂದಿದ್ದು ಇಬ್ಬರು ಲಾಯರ್ಗಳಲ್ವಾ? ಈಗ ಮಂಜುನಾಥ್, ಎನ್ ಮಂಜುನಾಥ್, ಸುಜಾತ ಭಟ್ ಅವರನ್ನ ಅವರು ಈ ಥರ ಇದೆ ಅಂತೇಳಿ ಅವರೇ ಪ್ರೆಸ್ ರಿಲೀಸ್ ಮಾಡಿದ್ರು, ಈ ಥರ ಇದೆ ಅನನ್ಯ ಭಟ್ ಅಂಥೇಳಿ. ಯಾಕೆ ಸುಜಾತ ಭಟ್ ಯಾಕೆ ತಿಮರೋಡಿ ಮನೆಗೆ ಹೋದ್ರು? ಈತ ಯಾಕೆ 2 ತಿಂಗಳಿದ್ದ? ಆಮೇಲೆ ಮಾಹಿತಿಗಳ ಪ್ರಕಾರ ಈ ಹೆಣಗಳ ಈ ಥರದ್ದೇ ಹೇಳಿಕೆಗಳನ್ನು ಕೊಡಬೇಕು ಮೀಡಿಯಾದ ಮುಂದೆ. ನೀನು ಈ 25 ಚಾನಲ್ಗಳಿಗೆ ಸಂದರ್ಶನ, ಯೂಟ್ಯೂಬ್ ಚಾನಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರು. ಕಾರಣ ಅವ್ರಿಗೆ ಗೊತ್ತು ಪ್ರೊಪಗಂಡ ಎಲ್ಲಿಂದ ಮಾಡಬೇಕು ಅಂಥೇಳಿ. ಸೊ ನನ್ನ ಪ್ರಕಾರ ಇನ್ವೆಸ್ಟಿಗೇಷನ್ ಆಗಬೇಕು. ಈ ಇಂಟರ್ವ್ಯೂವನ್ನು ಯಾರೆಲ್ಲ ಪಬ್ಲಿಷ್ ಮಾಡಿದ್ದಾರೆ ಅವರ ತನಿಖೆಗಳಾಗಬೇಕು. ಅದು ಡಿನೋಟಾಕ್ಸ್ ಇರ್ಬೋದು, ಕನ್ನಡ ಪ್ಲಾನೆಟ್ ಇರ್ಬೋದು, ವಾರ್ತಾಭಾರತಿ ಇರ್ಬೋದು. ವಾರ್ತಾಭಾರತಿಯವರಿಗೆ ಈ ಇಂಟರ್ವ್ಯೂನ ಫೂಟೇಜ್ ಎಲ್ಲಿಂದ ಸಿಕ್ತು? ಸಮೀರ್ MD ಅವನು ನೋಡಿ, ಅವನ ಪೇಜಲ್ಲಿ ಪಬ್ಲಿಷ್ ಮಾಡ್ಕೊಂಡಿಲ್ಲ ಅವನು ಪುಣ್ಯಾತ್ಮ. ಅವನಿಗೆ ಬಿಸಿ ಮುಟ್ಟಾಗಿದೆ, ಅವನಿಗೆ ಬಿದ್ದಿದೆ ಒಂದು ಹೊಡೆತ ನೀಟಾಗಿ ಬಿದ್ದಿದೆ. ಇಡೀ ರಾಜ್ಯದ ಜನತೆಯನ್ನು ಬಕ್ರಾ ಮಾಡೋದಂಥ ಅಯೋಗ್ಯ ಅವನು ಸಮೀರ್ MD, ಅವಿವೇಕಿ, ಮುಟ್ಟಾಳ. ಅವನು ಪ್ರಶ್ನೆ ಕೇಳಿದಾನೆ ಆತನಿಗೆ, ಅದನ್ನು ವಾರ್ತಾಭಾರತಿಯವರು ಹಾಕ್ಕೊಂಡಿದ್ದಾರೆ. Very good. ವಾರ್ತಾಭಾರತಿಯಲ್ಲಿ ಲೇಖನವನ್ನು ಬರೆಯುವಂತಹ ಖ್ಯಾತ ಲೇಖಕರೊಬ್ಬರು ಮೊನ್ನೆ ಸಮಾನ ಮನಸ್ಕರ ಸಭೆಯಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ ಅವರು. So seems to be a big gang. ಇದು ದೊಡ್ಡ ಸಿಂಡಿಕೇಟ್, ಇದು ದೊಡ್ಡ ಪ್ರಮಾಣದಲ್ಲಿ ಇವರು they taken everything for granted.
ಎಲ್ಲವನ್ನ ಗ್ರ್ಯಾಂಟ್. ಏನು ಆಗಲ್ಲ, ಏನು ಕಿತ್ಕೊಳ್ಳೋಕ್ಕಾಗತ್ತೆ ಅನ್ನುವ ಲೆವೆಲಿಗೆ ಇವರು ಪೊಲೀಸ್ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ, ಜನರ ನಂಬಿಕೆ, ಮುಖ್ಯಮಂತ್ರಿ ಅಹಿಂದ ಸಿದ್ದರಾಮಯ್ಯನವರ ಸರ್ಕಾರವನ್ನೇ ಹೈಜಾಕ್ ಮಾಡಿದ್ದಾರೆ. ನನಗೆ ಅದೇ ವಿಚಿತ್ರ ಅನ್ನಿಸ್ತಾ ಇರುವಂಥದ್ದು. ಕಾನೂನು ಪಂಡಿತ, ಕಾನೂನು ತಜ್ಞ, ಕಾನೂನು ಮೇಧಾವಿ ಸಿದ್ದರಾಮಯ್ಯರವರಂತಹವರನ್ನೇ ಹೈಜಾಕ್ ಮಾಡಿ SIT ತನಿಖೆ ಆದೇಶ ಕೊಡಿಸುವಷ್ಟರ ಮಟ್ಟಿಗೆ ಚಿತಾವಣೆಗಳು ನಡೆದಿದೆ ಎನ್ನುವುದಾದರೆ ಇನ್ನು ಎಷ್ಟು ಮಟ್ಟಿಗೆ ಪ್ಲಾನ್ ಇರುತ್ತೆ? ತಿಮರೋಡಿಯನ್ನು ಅರೆಸ್ಟ್ ಮಾಡಿದ್ರೆ, ತಿಮರೋಡಿಯನ್ನು ಒದ್ದು ಒಳಗಾಕಿದ್ರೆ ಎಲ್ಲ ಸರಿಯಾಗುತ್ತೆ. ತಿಮರೋಡಿ ನೋಡಿ, ಮೊನ್ನೆ ಜೈಲಿಂದ ಹೋದ ಬಳಿಕ ಪಾಪ ತಿಮರೋಡಿ ಬಾಯಿ ಮುಚ್ಚಿ ಕೂತಿದ್ದಾನೆ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯ ಮೇಲೆ ಈಗ ಆತನಿಗೆ ನಂಬಿಕೆ ಬರಲಿಕ್ಕೆ ಶುರುವಾಗಿದೆ. ಇಲ್ಲದಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ತಿರುಗಾಡ್ತಿದ್ದಂತಹ ಪುಣ್ಯಾತ್ಮ ಆತ ತಿಮರೋಡಿ. ಸೊ ವೆರಿ ಇಂಪಾರ್ಟೆಂಟ್, ಅರೆಸ್ಟ್ ಆಗಬೇಕು, ತಿಮರೋಡಿ ಅರೆಸ್ಟ್ ಆಗಬೇಕು, ಗಿರೀಶ್ ಮಟ್ಟಣ್ಣನವರು ಅರೆಸ್ಟ್ ಆಗಬೇಕು, ಸಮೀರ್ MD arrest ಆಗುವಂಥದ್ದು ಕಷ್ಟ, ಬಟ್ ಅರೆಸ್ಟ್ ಆಗಬೇಕು. ಇಲ್ಲದಿದ್ದರೆ ಕಠಿಣ ಸಂದೇಶ ರವಾನೆ ಆಗಲ್ಲ. ಜೊತೆಗೆ ಈ ಗ್ಯಾಂಗ್ನಲ್ಲಿ ಕೆಲಸ ಮಾಡಿದಂತಹ ಕೆಲವು ಸೋಕಾಲ್ಡ್ ಡಿಜಿಟಲ್ ಪತ್ರಕರ್ತರಿದ್ದಾರೆ. ಅವರು ಒಂದು ಸಲ ಅವರಿಗೆ ಒಂದು ಸಲ ರೌಂಡ್ ರುಬ್ಬಿದ್ರೆ ತುಂಬ ವಿಷಯಗಳು ಬಯಲಾಗ್ತವೆ. ತುಂಬ ವಿಷಯಗಳಿದ್ದಾವೆ ಇದರಲ್ಲಿ. ತುಂಬ ಎಷ್ಟು ದೊಡ್ಡ ಕಾನ್ಸ್ಪಿರಸಿ, ಇಡೀ ಸರ್ಕಾರವನ್ನೇ ಹೈಜಾಕ್ ಮಾಡಿದ್ದಾರೆ. ಇಡೀ ಸರ್ಕಾರವನ್ನೇ ಹೈಜಾಕ್ ಮಾಡಿರುವಂತಹ ಪಿತೂರಿ ಇದು.